ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಈಗ ನಾವು ಮಂತ್ರಾಲಯದ ಬಳಿ ಇರುವಂತಹ ಪಂಚಮುಖಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದೇವೆ. ಈಗ ಏನು ಇವು ಎರಡು ಕಲ್ಲು ಕಾಣಿಸ್ತಾ ಇದ್ದಾವೆ, ಇದು ಸ್ವಾಮಿಯ ಹಾಸಿಗೆ ಮತ್ತು ದಿಂಬು. ಮತ್ತು ಸ್ವಲ್ಪ ದೂರದಲ್ಲಿ ಸ್ವಾಮಿಯ ಪಾದರಕ್ಷೆಗಳು ಇಟ್ಟಿರುವಂತಹ ದೇವಸ್ಥಾನ ಇದೆ. ಮತ್ತು ಸ್ವಾಮಿಯ ಮುಖ ಇರುವಂತಹ ಒಂದು ದೊಡ್ಡ ದೇವಸ್ಥಾನವೇ ಇದೆ. ಇಲ್ಲಿ ತುಂಬ ಶಕ್ತಿ ಗೋಚರ ನಮಗೆ ಆಗ್ತಾ ಇದೆ. ಸೊ ನಾವು ಬೆಳಗ್ಗೆ ಮಂತ್ರಾಲಯದಲ್ಲಿ ರಾಯರ ದರ್ಶನವನ್ನು ಪಡೆದು ಈಗ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆಯಲು ನಾವು ಇಲ್ಲಿಗೆ ಬಂದೆವು. ನಂತರ ಇಲ್ಲಿನ ವಿಶೇಷವಾದ ಕುರುಹುಗಳು ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ಕೋತಿಯೂ ಕೂಡ ಎಲ್ಲ ಮೋಸಂಬಿ ಮತ್ತು ಬಾಳೆಹಣ್ಣು, ಸೀಬೆಹಣ್ಣು ಇವೆಲ್ಲ ತಿಂತಾ ಇದ್ದಾವೆ. ಇಲ್ಲಿ ಕೋತಿಗಳ ಸಾಮ್ರಾಜ್ಯವೇ ಇದೆ. ತುಂಬ ಖುಷಿಯಾಗ್ತಾ ಇದೆ. ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ನಾವು ಇದ್ದದ್ದು ತುಂಬ ಖುಷಿಯಾಗ್ತಾ ಇದೆ. ಸೊ ನೀವು ದರ್ಶನ ಮಾಡಿಕೊಳ್ಳಿ. ಜೈ ಶ್ರೀರಾಮ್, ಜೈ ಮಾರುತಿ ರಾಯ.